ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ವಿವಾದಗಳನ್ನು ಮೈಮೇಲೆ ಎಳೆದುಕೊಳ್ಳುವುದಂದರೆ ನಟಿ Rashmika Mandanna ಗೆ ಹೊಸದೇನಲ್ಲ. ಕಿರಿಕ್ ಪಾರ್ಟಿ ಸಿನಿಮಾದ ಮೂಲಕ ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ರಕ್ಷಿತ್ ಶೆಟ್ಟಿ ಜೊತೆ ಎಂಟ್ರಿ ಕೊಟ್ಟು ಆನಂತರ ಅವರ ಜೊತೆಗೆ ಎಂಗೇಜ್ಮೆಂಟನ್ನು ಮುರಿದುಕೊಂಡು ತೆಲುಗು ಇಂಡಸ್ಟ್ರಿ ಕಡೆ ಮುಖ ಮಾಡಿದಂತಹ Rashmika Mandanna ಅದಾದ ನಂತರ ತಮಿಳಿಗೂ ಕೂಡ ಜಂಪ್ ಆಗ್ತಾರೆ. ಅದಾದ ನಂತರ ಬಾಲಿವುಡ್ನತ್ತ ಮುಖ ಮಾಡಿ ಅವರಿಗೆ ಹೆಚ್ಚಿನ ಸಕ್ಸಸ್ ಸಿಕ್ಕಿದೆ ಅಂತ ಅನಿಸಿದ್ರೂ ಕೂಡ ಕನ್ನಡಿಗರು ಅವರನ್ನು ಎಂದಿಗೂ ಕೂಡ ಕ್ಷಮಿಸುವುದಿಲ್ಲ. ಈಗ ಮತ್ತೊಮ್ಮೆ Rashmika Mandanna ವೈರಲ್ ಆಗಿ ಸುದ್ದಿಯಾಗಿದ್ದಾರೆ. ಅದು ಯಾವ ಕಾರಣಕ್ಕಾಗಿ ಅಂದರೆ Salman Khan ಜೊತೆಗೆ ಈಗ Rashmika Mandanna ವೈರಲ್ ಆಗಿದ್ದಾರೆ. ಹೌದು, Salman Khan ಅಭಿನಯದ ಸಿಕಂದರ್ ಸಿನಿಮಾ ಈಗಾಗಲೇ ಬಿಡುಗಡೆಗೆ ಸಿದ್ಧವಾಗಿದ್ದು, ಟ್ರೈಲರ್ ಲಾಂಚಿಂಗ್ ಕಾರ್ಯಕ್ರಮದ ವೇಳೆಯಲ್ಲಿ Salman Khan ಒಂದು ವಿವಾದಾತ್ಮಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅದೇನಪ್ಪ ಅಂತಂದ್ರೆ, ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ Rashmika Mandanna Salman Khan ಮಗಳ ವಯಸ್ಸಿನವರು. ಆ Rashmika Mandanna ಜೊತೆ Salman Khan ಯಾವ ರೀತಿ ನಟಿಸ್ತಾರೆ, ಮಗಳು ಮತ್ತು ಅಪ್ಪನ ಸಂಬಂಧ ಇದ್ದಂತೆ ಇರುತ್ತದೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಹೇಳಿದ್ರು. ಇದಕ್ಕೆ ಬೇಸರ ವ್ಯಕ್ತಪಡಿಸಿದ್ದಂತಹ Salman Khan, 3-4 ದಿನಗಳಿಂದ ನನಗೆ ನಿದ್ದೆ ಬರ್ತಾ ಇಲ್ಲ, ನಾನು Rashmika Mandanna ಜೊತೆ ನಟಿಸಿದ್ರೆ ಜನರಿಗೇನು ಪ್ರಾಬ್ಲಮ್, ರಶ್ಮಿಕಾ ಜೊತೆ ನಟಿಸುವುದಕ್ಕೆ ಅವಳಿಗೂ ಸಮಸ್ಯೆ ಇಲ್ಲ, ಅವಳ ಅಪ್ಪನಿಗೂ ಸಮಸ್ಯೆ ಇಲ್ಲ, ಮುಂದೊಂದು ದಿನ Rashmika Mandanna ಗೆ ಮಗಳು ಹುಟ್ಟಿದ್ರೆ ಅವಳ ಜೊತೆಯೂ ಕೂಡ ನಟಿಸ್ತೀನಿ ಅಂತ Salman Khan ಹೇಳಿದ್ದಾರೆ. ಈ ಒಂದು ಹೇಳಿಕೆ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಚರ್ಚೆಗೆ ಕಾರಣ ಆಗ್ತಾ ಇದೆ. ಇದರ ಬಗ್ಗೆ ನೀವೇನು ಹೇಳ್ತೀರಾ? ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದಗಳು.